ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಟ್ರೇಡಿಂಗ್ ಹೆಸರಿನಲ್ಲಿ ಜನರನ್ನ ಮೋಸ ಮಾಡುತ್ತಿದ್ದ ಆರೋಪಿಯನ್ನ ಸಿಎನ್ಇ ಪೊಲೀಸರು ಬಂಧಿಸಿದ್ದಾರೆ ಎಂದು ಪೊಲೀಸ್ ನಗರ ಆಯುಕ್ತರಾದ ಡಾಕ್ಟರ್ ಶರಣಬಸಪ್ಪ ಅವರು ತಿಳಿಸಿದ್ದಾರೆ. ಇಂದು ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೀನಸ್ ಹೆಸರಿನಲ್ಲಿ ಟ್ರೇಡಿಂಗ್ ನಡೆಸುತ್ತಿದ್ದು ಜನರಿಗೆ ಮೋಸ ಮಾಡಿದ್ದು, ಷೇರು ಮಾರುಕಟ್ಟೆ ಹೆಸರಿನಲ್ಲಿ ಉಲ್ಲಾಸ ತಂದೆ ಅಶೋಕ ಅವರ ದೂರಿನ ಆಧಾರದ ಮೇಲೆ ವೀನಸ್ ಎಂಟರ್ಪ್ರೈಸಸ್ ಹೆಸರಿನಲ್ಲಿ ಹಣ ಡಬಲ್ ಆಗುತ್ತೆ ಎಂದು ಸುಳ್ಳು ಹೇಳಿ ಹಣವನ್ನ ತೆಗೆದುಕೊಂಡು ಹೈದರಾಬಾದ್ ಮೂಲದ ಎಂಡಿ ರಾಮಚಂದ್ರಾಚಾರಿ ಮೋಸ ಮಾಡಿದ್ದು ತಿಳಿದು ಸಿಎನ್ಇ ಪೊಲೀಸರು ದೂರನ್ನ ದಾಖಲಿಸಿಕೊಂಡು ಆರೋಪಿಯನ್ನ ಬಂಧಿಸಿರುವುದಾಗಿ ತಿಳಿಸಿದ್ದಾರೆ. ಆರೋಪಿಯು ಹಣ ಹೂಡಿಕೆಗೆ ವಿಶೇಷ ರಿಯಾಯಿತಿ ಹಾಗೂ ಸ್ಕೀಮ್ಗಳನ್ನು ನೀಡಿದ್ದು, 6 ತಿಂಗಳ ಸ್ಕೀಮ್, 8 ತಿಂಗಳ ಸ್ಕೀಮ್ ಹಾಗೂ ಇನ್ನಿತರ ಸ್ಕೀಮ್ಗಳನ್ನು ನೀಡಿ ಆಸೆಯನ್ನ ಹುಟ್ಟಿಸಿ ಹಣವನ್ನ ಲಪಟಾಯಿಸಿದ್ದಾನೆ. ಸುಮಾರು ವಿವಿಧ ಜಿಲ್ಲೆಗಳಲ್ಲಿ 800ಕ್ಕೂ ಹೆಚ್ಚಿನ ಜನಕ್ಕೆ ಮೋಸ ಮಾಡಿದ್ದಾನೆ ಎಂದರು. ಅಲ್ಲದೆ ಜನರಲ್ಲಿ ಆಯುಕ್ತರು ಮನವಿ ಮಾಡಿಕೊಂಡು, ಯಾವುದೇ ಇನ್ವೆಸ್ಟ್ಮೆಂಟ್ ಕೆಲವೇ ದಿನಗಳಲ್ಲಿ 15ರಿಂದ 20% ಸಿಗುವುದಿಲ್ಲ. ಇಂತಹ ಸುಳ್ಳು ಪ್ರಚಾರಗಳಿಗೆ, ಬಿಸ್ನೆಸ್ಗಳಿಗೆ ಮಾರು ಹೋಗಬೇಡಿ ಎಂದು ಹೇಳಿದರು. Viva news Kannada.
ಹೆಚ್ಚು ಇನ್ವೆಸ್ಟ್ ಮಾಡೋರು ಸಿಕ್ಕಿದ್ದಾರೆ. ಮತ್ತು ಇವರು ಕಲಬುರಗಿ ನಗರದಲ್ಲದೆ ಸೇಡಂನಲ್ಲಿ, ಈವನ್ ಶಾಪುರಲ್ಲಿ ಮಾಡಿದ್ದಾರೆ, ಬಿಜಾಪುರಲ್ಲಿ ಮಾಡಿದ್ದಾರೆ, ಕೆಲವು ಗ್ರಾಹಕರು ಇದರಲ್ಲಿ. ಸೊ ಇಂಟರ್ ಡಿಸ್ಟಿಕ್ ಅಲ್ಲಿಯೂ ಕೂಡ ಇವರು ನೆಟ್ವರ್ಕ್ ಅನ್ನ ಇನ್ವೆಸ್ಟರ್ಸ್ ಅನ್ನು ಮಾಡ್ತಿದ್ದಾರೆ. ಮತ್ತು ನಮ್ಗೆ ಇಲ್ಲಿವರೆಗೆ ತಿಳಿದ ಪ್ರಕಾರ ಏನು ನಿಯರ್ಲಿ 800 ವಿಕ್ಟಿಮ್ಸ್ ಇದ್ದಾರೆ. Majority amount, nearly 70 to 85% amount ಈ ಬೇಸಿಕಲಿ ಇವರು ಎಲ್ಲೂ ಇನ್ವೆಸ್ಟ್ ಮಾಡಿಲ್ಲ. ನಾವು ಇನ್ವೆಸ್ಟಿಗೇಷನ್ ಪ್ರಕಾರ ಯಾವುದೇ ಆನ್ಲೈನ್ ಟ್ರೇಡಿಂಗ್ ಇನ್ವೆಸ್ಟ್ ಮಾಡಿ ಪ್ರಾಫಿಟ್ಸ್ ಮಾಡಿಕೊಂಡು ಡಿವಿಡೆಂಡ್ ಶೇರ್ ಮಾಡಿ ಎಲ್ಲೂ ಇಲ್ಲ. ಕೆಲವು ಕಡೆ ರಿಯಲ್ ಎಸ್ಟೇಟ್ಗಳಲ್ಲಿ ಹೂಡಿಕೆ ಮಾಡ್ತಿದೆ, ಅದ್ರ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ. ಮತ್ತೆ ಸಣ್ಣ ಪುಟ್ಟ ಅಮೌಂಟ್ ಅನ್ನು, ಓನ್ಲಿ ಸ್ಮಾಲ್ ಅಮೌಂಟ್ ಅನ್ನ ಈ ಆನ್ಲೈನ್ ಟ್ರೇಡಿಂಗ್ ಮಾಡಿದ್ರೆ ಅದರಲ್ಲೂ ಕೂಡ ಅವರು ಲಾಸ್ ಆಗಿದ್ದಾರೆ. ಬೇಸಿಕಲಿ ಏನ್ ಮಾಡ್ತಾರೆ ಇವರು, ಗ್ರಾಹಕರಿಗೆ ಅಟ್ರಾಕ್ಟ್ ಮಾಡಲಿಕ್ಕೆ ಮತ್ತು ಯಾರು ಇವರಿಗೆ ಇನ್ವೆಸ್ಟರ್ಸ್ ಗಳನ್ನ ಪ್ರಪೋಸ್ ಮಾಡ್ತಾರೆ, ಅವರಿಗೂ ಕೂಡ ಬ್ರೋಕರ್ ಕಮಿಷನ್ ಕೂಡ ನಿಯರ್ಲಿ 15% ಅಷ್ಟು ಬ್ರೋಕರ್ ಕಮಿಷನ್ ಕೂಡ ಇರುತ್ತೆ. ಹಾಗಾಗಿ ಬೇಸಿಕಲಿ ಏನು ಆನ್ಲೈನ್ ಟ್ರೇಡಿಂಗ್ ಅಲ್ಲಿ ಇವರು ಸ್ಟಾರ್ಟ್ ಮಾಡಿ ಇನ್ವೆಸ್ಟರ್ಸ್ ಅಟ್ರಾಕ್ಟ್ ಮಾಡಲಿಕ್ಕೆ ಮೆಜಾರಿಟಿ ಇದು ಆಗುತ್ತೆ ಅಂತಂದ್ರೆ ಮನಿ ಸರ್ಕ್ಯುಲೇಷನ್. ಈಗ ಒಬ್ರು 5 ಲಕ್ಷ ಮಾಡಿದ್ರೆ ಅಥವಾ 10 ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಎವ್ರಿ ಮಂತ್ ಅವ್ರಿಗೆ ಕೊಡ್ತಾರೆ. ನೆಕ್ಸ್ಟ್ ಅವರು ಬೇರೆ ಹೇಳ್ತಾರೆ, ಅವ್ರು ಇನ್ವೆಸ್ಟ್ಮೆಂಟ್ ಏನ್ ಮಾಡ್ತಾರೆ, ಅವ್ರಿಗೆ ಪ್ರತಿ ಮಂತ್ ಅವ್ರು ಹಾಕಿದ ಇನ್ವೆಸ್ಟ್ಮೆಂಟ್ ಅಲ್ಲಿ ರಿಟರ್ನ್ ಮಾಡ್ತಾರೆ. ಇದು ಯಾವಾಗ ಬಿಕೇಮ್ ಬಿಗ್ ಅಂದ್ರೆ ಯಾವಾಗ ಆರಂಭದಲ್ಲಿ 200 300 ಜನ ಇತ್ತು. ಕಳೆದ ಡಿಸೆಂಬರ್ ಮತ್ತು ಈ ವರ್ಷ ಜನವರಿಯಲ್ಲಿ ನಂಬರ್ ಆಫ್ ಇನ್ವೆಸ್ಟರ್ಸ್ ಅದೊಂದು ಪೀಕ್ ಹೋಯಿತು. ಆಮೇಲೆ ಅದರ ನಂತರ ಇನ್ವೆಸ್ಟರ್ಸ್ ಬರ್ಲಿಕ್ಕೆ ಕಡಿಮೆ ಆಯಿತು. ಅವಾಗ ಯಾವಾಗ ನಿಮಗೆ ಮನಿ ಫ್ಲೋ ಕಡಿಮೆ ಆದಾಗ ಡಿವಿಡೆಂಡ್ ಕೊಡುವಂಥದ್ದು ಮತ್ತೆ ಇನ್ವೆಸ್ಟರ್ಸ್ಗಳಿಗೆ ಏನೋ ಪ್ರಾಮಿಸ್ ಮಾಡಿದ ಯಾವಾಗ ಇವರಿಂದ ಆಗಲಿಲ್ಲ. ಅವಾಗ ಒಂದು ಕರೆದು ಕೂಡ ಒಂದು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿ ಸಮಯ ಕೇಳಿದ್ರು. ಆಮೇಲೆ ಜನರು ಅವರ ಸಮಯನೂ ಕೂಡ ಇವರಿಗೆ ಬಿಡ್ತಾರೆ. ಯಾವ ಮಟ್ಟದಲ್ಲಿ ಜನರ ಒಂದು ತುಂಬ ಇರ್ಬೇಕು ಅಂದ್ರೆ ಮೆಜಾರಿಟಿ ಏನು ಆಗೋದಿಲ್ಲ ಎಲ್ಲರಿಗೂ.